ಹಾಯ್ ಫ್ರೆಂಡ್ಸ್, HY ಕುಟುಂಬಕ್ಕೆ ಸ್ವಾಗತ. ನಾನಿವತ್ತು
ಸ್ವಾಗತ ಸುಸ್ವಾಗತ, ತಮಗೆಲ್ಲ ಸ್ವಾಗತ.
ನಮ್ಮ ಹೊಲಕ್ಕೆ ಬಂದಿದ್ವಿ. ನಾನು ಇವತ್ತು ನಮ್ಮ ಹೊಲದಲ್ಲಿರೋ ಪ್ರತಿ ಬೆಳೆ ಬಗ್ಗೆನೂ ಸೂಕ್ಷ್ಮ ಹೇಳ್ತೀನಿ. ಮೊದಲೇ ನಾನು ಆಲ್ರೆಡಿ ನಿಮಗೆ ಅಡಿಕೆ ಬಗ್ಗೆ ಹೇಳಿದ್ದೆ, ಮತ್ತೆ ಅಡಿಕೆ ಬಗ್ಗೆ ಕರೆಕ್ಟಾಗಿ ಎಕ್ಸ್ಪ್ಲನೇಷನ್ ಕೊಡೋಕ್ಕಾಗಲ್ಲ. ಅಲ್ಲಿ ಅಡಿಕೆ ಬಗ್ಗೆ ಒಂಚೂರು ಒಳ್ಳೇದೇನಾದರೂ ಹೇಳ್ತೀನಿ. ಬನ್ನಿ, ಈಗ ನಾವು ಈರುಳ್ಳಿ ನೋಡೋಣ. ನಾನು ಈರುಳ್ಳಿ ಹತ್ರನೇ ಇದ್ದೀನಿ. ನನಗೆ ಈರುಳ್ಳಿ ಅಂದ್ರೆ ಭಾರಿ ಇಷ್ಟ. ನಾನು ಈರುಳ್ಳಿ ಹತ್ರನೇ ಇದ್ದೀನಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಅದಕ್ಕೆ ನಾನು ಈರುಳ್ಳಿ ಬಗ್ಗೆ ಪಾಗ ತಗೊಂಬಂದು ಹಾಕಿದ್ವಿ. ಸಣ್ಣದಿದ್ದಾಗ, ಅಂದರೆ ಬೀಜ ತಗೊಂಬಂದು ಹಾಕಿದ್ವಿ. 2 ತಿಂಗಳಿಂದ ಈಗ ಹೆಂಗೆ ದೊಡ್ಡದಾಗಿದೆ ನೋಡಿ ಫ್ರೆಂಡ್ಸ್. ನಾವು ಇವತ್ತು ಕಡಲೆ ಹೊಲಕ್ಕೆ, ಕಡಲೆ ಗಿಡಕ್ಕೆ ಬಂದಿದ್ದೀವಿ. ನಾನು ಇವತ್ತು ಕಡಲೆ ಮತ್ತು ಬೇರೆ ಸಸ್ಯಗಳ ಬಗ್ಗೆ ಹೇಳುತ್ತೀನಿ ಮತ್ತು
ಅಷ್ಟೇ.
ಕಳೆಗಳ ಬಗ್ಗೆ ಮತ್ತು ಅದರ ಒಳ್ಳೆತನದ ಬಗ್ಗೆ ಹೇಳುತ್ತೀನಿ. ಬನ್ನಿ, ಈಗ ನೋಡೋಣ ಈರುಳ್ಳಿನ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದು ನೋಡಿ ಈರುಳ್ಳಿ. ನಾವು ಇದನ್ನು 2 ತಿಂಗಳ ಮುಂಚೆ ಬೀಜ ಹಾಕಿದ್ವಿ ಮತ್ತು ಲೂಟ್ರಿ ಹೊಡಿಸಿದ್ವಿ ಟ್ರ್ಯಾಕ್ಟ್ರಿಯಿಂದ. ಇದು ಈಗ ಚೆನ್ನಾಗಿ ಬಂದಿದೆ. ನಾವು ಏನು ಗೊಬ್ಬರ ಪಬ್ಬರ ಏನೂ ಹಾಕಿಲ್ಲ, ಏನೋ ಔಷಧಿ ಹೊಡೆದಿಲ್ಲ. ಔಷಧಿ ಹೊಡೆದಿದ್ರೆ
ಗಂಟಲಲ್ಲಿ ಕಿರಿಕಿರಿ,
ವಿಕ್ಸ್ನ ಮಾತ್ರೆ ತಗೊಳ್ಳಿ, ಕಿರಿಕಿರಿ ದೂರಗೊಳಿಸಿ.
ನಾವಿದಕ್ಕೇನೂ ಆಗಿಲ್ಲ. ರಾಸಾಯನಿಕ ಪದಾರ್ಥ ಅಂದರೆ ಔಷಧಿ ಹಾಕಿಲ್ಲ ಮತ್ತು ನಾವು ಪ್ಲಾಸ್ಟಿಕ್ ಅಂತೂ ಇಲ್ಲಿ ಹಾಕೋದೇ ಇಲ್ಲ. ಏನಾದರೂ
ಒಂದು ಜನ್ಮವೇ ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಗಿಡ ನೆಡಬೇಕು ಅಂದರೆ ಏನಾದರೂ ಆದರೆ ಪ್ಲಾಸ್ಟಿಕ್ನ ನಾವು ಸುಡ್ತೀವಿ. ಆಮೇಲೆ ಎಲ್ಲ ಒಟ್ಟಿಗೆ ಹಾಕೊಂಡು. ನಾನೀಗ ಸಾಸಿವೆಗಳ ಬಗ್ಗೆ ತಿಳಿಸ್ತೀನಿ. ಇದು ನೋಡಿ ಸಾಸಿವೆ ಅಂತ ನನಗೂ ಗೊತ್ತಾಗಲ್ಲ, ನಮ್ಮ ಅಮ್ಮನಿಂದ ನಾನು ಕಲ್ತ್ಕೊಂಡಿದ್ದೇನೆ. ಇದು ಸಾಸಿವೆ. ಇದು
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಚಳಿಗಾಲದಲ್ಲಿ ಬರುತ್ತೆ, ಚಳಿಗಾಲದ ಬೆಳೆ ಅಂತ ಇದು. ನೀವು ಯಾವ ಸೀಸನಲ್ಲಿ ಬೇಕಾದರೂ ಹಾಕ್ಬೋದು, ಆದರೆ ಚಳಿಗಾಲದಲ್ಲಿ ಮಾತ್ರ ತುಂಬ ಚೆನ್ನಾಗಿ ಬೆಳುತ್ತೆ. ಮಳೆಗಾಲದಲ್ಲಿ ಎಷ್ಟು ಕಾಯಿ ಬರಲ್ಲ. ನೋಡಿ, ಇದು ಬಿಳಿ ಜೋಳ ಅಂತ. ಇದು ಚಳಿಗಾಲದಲ್ಲಿ ಬೆಳೆಯುತ್ತೆ. ಇದಕ್ಕೆ ನೀರು ಹಾಕ್ಬಾರ್ದು. ನೀರು ಹಾಕಿದ್ರೆ ನೋಡಿ ಈ ಥರ ತೆನೆ ತೆನೆ ಬರಲ್ಲ, ಈ ಥರ ತೆರೆನೇ ಬರಲ್ಲ.
ಥರ ಹಿಡಿಸಿದೆ.
ಮತ್ತು ಇದು ನೋಡಿ, ನಾವು ಇದರಿಂದ ರೊಟ್ಟಿ ಮಾಡ್ಕೊಂಡು ಜೋಳದ ರೊಟ್ಟಿ ತಿನ್ನೋದು. ಬನ್ನಿ, ಈಗ ನಾನು ನಿಮಗೆ ಕಳೆಗಳ ಬಗ್ಗೆ ಹೇಳ್ತೀನಿ ನೋಡಿ. ಹೊಲದಿಂದ ಇಲ್ಲಿಗೆ ಪೈಪ್ ಲೈನ್ ಮಾಡಿಸಿದ್ದೀವಿ ನೋಡಿ. ಇದು ಹೆಸರು ಕಾಳಂತ, ಇದರಲ್ಲಿ ಇನ್ನೂ ಕಾಳು ಬಂದಿಲ್ಲ ಅನ್ಕೊಳ್ತೀನಿ.
ಹ್ಮ್.
ಕಾಳು ಬಂದಿದೆ. ಇನ್ನು ಈಚು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದ್ರ ಇನ್ನೊಂದು ಸ್ವಲ್ಪ ಬೆಳಕ್ ಬಿಟ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಚೆನ್ನಾಗಿ ಹೇಳಿದ್ರಿ.
ನೋಡಿ, ಇದು ಕಾಡು ಬೆಂಡೆ ಅಂತ. ಇದ್ರಲ್ಲೂ ತುಂಬಾ ಮುಳ್ಳಿರುತ್ತೆ. ನೀವು ಗ್ಲೌಸ್ ಹಾಕೊಂಡ್ ಕಿತ್ರು, ಇಲ್ಲಾಂದ್ರೆ ಗ್ಲೌಸ್ ಇದ್ದೆ ಇಲ್ದೆ ಕಿತ್ರು ಇದಾಗುತ್ತೆ. ಗ್ಲೌಸ್ ಇಲ್ದೆ ಇದ್ರೆ ಕೀಳ್ಬೇಕು ಅಂದ್ರೆ ಇದು ಬೇರಿಗೆ ಕೈಯಾಗಿ ಕೀಳ್ಬೇಕು. ಮತ್ತೆ ನೋಡಿ, ಇದು ಜೋಳ ಜೋಳ ಅಂತ ನಾವು ಜೋಳದ ರೊಟ್ಟಿ ಮಾಡ್ಕೊಂಡ್ ತಿಂತೀವಿ. ಇದರಿಂದ ಸುತ್ತಲೂ ಬೇಲಿ ತರ ಇದೆ. ಯಾರು ಜಾಸ್ತಿ ಮನುಷ್ಯರು ಬರಲ್ಲ ಇಲ್ಲಿ ಬೆಳಗ್ಗೆ ಹೊತ್ತು. ರಾತ್ರಿ ಹೊತ್ತಂತೂ ಬರಕ್ಕೆ ಬಿಡಲ್ಲ ಅದು. ಯಾಕಂದ್ರೆ ರಾತ್ರಿ ಹೊತ್ತು ಇಲ್ಲಿ ತೋಳ, ನರಿ, ಮೊಲ ಹಂಗ್ ಓಡಾಡ್ತಾ ಇರ್ತವೆ ಇಲ್ಲಿ.
ನಡುಗ್ತಾರೆ, ಗಡ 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 ಅಂತ ನಡುಗ್ತಾರೆ. ಕೇಳೋದೇ ಇಲ್ಲ. ಗಡ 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 ಚಳಿ ಬಂದವ್ರ ತರ.
ಅಲ್ಲಿ ಬೆಟ್ಟ ಗುಡ್ಡಗಳ ಹತ್ರ ಇರೋದ್ರಿಂದ ಅಲ್ಲಿಂದ ಪ್ರಾಣಿಗಳು ಬರ್ತವೆ. ನಾವು ಮಾರಿಕೊಪ್ಪಲ್ದಿಂದ ಇಲ್ಲಿಗೆ ಪೈಪ್ ಲೈನ್ ಮಾಡಿಸಿದೀವಿ. ಈಗ ಸನ್ಸೆಟ್ ಆಗ ಬಂದಿದೆ, sunset.
So beautiful, so elegant, just looking like a wow. Just looking like a wow.
ಸನ್ಸೆಟ್ಟಿಗೆ correct point ಅಂದ್ರೆ ಇದೆ. ನಾವು ಮಾರಿಕೊಪ್ಪಲ್ದಿಂದ ಇಲ್ಲಿ ಪೈಪ್ ಲೈನ್ ಮಾಡಿಸಿದ್ವಿ. ಇಲ್ಲಿ ಹಳ್ಳಗಳು ಜಾಸ್ತಿ ಇರುತ್ತೆ. ಹಳ್ಳ, ಅಲ್ಲೊಂದು ಹಳ್ಳ ಇದೆ ಅಲ್ಲಿ ಮಾರಿಕೊಪ್ಪಲ್ ಅಂತ. ಅಲ್ಲಿ ನಮ್ಮ ಹೊಲದ ಹತ್ರ ಹಳ್ಳ ಇದೆ. ಅಲ್ಲಿಂದ ಇಲ್ಲಿ ಕನೆಕ್ಷನ್ ಇರ್ಬೋದು. ತುಂಬಾ ಹೊಲಗಳ ಹತ್ರ ಹಳ್ಳ ಇದೆ. ಅಲ್ಲಿ ಸಮ್ಮರ್ ಸೀಸನಲ್ಲೂ ಸ್ವಲ್ಪ ಸ್ವಲ್ಪ ನೀರು ಇರುತ್ತೆ. ಮರದ ಬುಡದಿಂದ ತುಂಬ ಮರಗಳಿದಾವೆ. ಅಲ್ಲಿ ಮರ ಇದೆ. ಪಾಪ ನೋಡಿ.
ಏನ್ ಮಾಡ್ತಾ ಇದ್ದೀರಾ?
ಇದು ಕಿತ್ತಾಗ್ಬಿಟ್ಟಿದೆ ಈರುಳ್ಳಿ, ಅದಕ್ಕೆ ಮಣ್ಣು ಹಾಕ್ಸಿದ್ದೀನಿ.
ಹೌದಾ?
ಈರುಳ್ಳಿ ಕಿತ್ತರು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿದ್ರೆ ಅದು ಮತ್ತೆ ರೀಜನರೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ? ಅಣ್ಣ.
ಇದು ಕಾಂಗ್ರೆಸ್ ಗಿಡ ಅಂತ ಸಣ್ಣದಿದ್ದಾಗ ಹಿಂಗಿರುತ್ತೆ. ಇದು ಹಂಗೆ ಬಿಟ್ಕೊಂಡು ಹೋದ್ರೆ ತುಂಬಾ ದೊಡ್ಡದಾಗುತ್ತೆ. ನಾನು ಅಲ್ಲಿ ಕೆಳಗಡೆ ಹೊಲದಲ್ಲಿ ಏನಾದ್ರು ಇದ್ರೆ ಕೆಳಗೆ ಗ್ಲೌಸ್ ಹಾಕೊಂಡ್ ಕೀಳ್ಬೇಕು.
ಈ ಕಡೆ.
ಯಾಕಂದ್ರೆ ಇದು ತುಂಬಾ ಮುಳ್ಳಿರುತ್ತೆ. ಇದು ಮುಳ್ಳು ಸಜ್ಜೆ ಅಂತ ಕರೀತಾರೆ. ಈ ಮುಳ್ಳು ಏನಾದ್ರು ಇರ್ತೈತಲ್ಲ ಅದು ನೋಡಿ, ಇಲ್ಲಿ ಕ್ಯಾಮ್ರಾ ಕಣ್ಣಿಗೆ ಕಾಣುತ್ತಾ ಇಲ್ಲ ಗೊತ್ತಿಲ್ಲ, ನಾರ್ಮಲ್ ಮನುಷ್ಯರ ಕಣ್ಣಿಗೆ ಅಂತೂ ಕಾಣುತ್ತೆ.
ನೋಡಿ ಸ್ವಾಮಿ.
ಇದು ಮುಳ್ಳು ಸಜ್ಜೆ ಅಂತ. ಇದು ತುಂಬಾ ದೊಡ್ಡದು, ಇದಕ್ಕೂ ದೊಡ್ಡದು. ಬುಡಕ್ಕೆ ಹಾಕಿ ಕೀಳ್ಬೇಕು, ಅಂದ್ರೆ ಅದು ಮತ್ತೆ ಕಟ್ಟಾಗಿ ರೀಜನರೇಟ್ ಪ್ರೊಸೆಸ್ ಇದ್ರಲ್ಲೂ ಆಗೋಕ್ ಸ್ಟಾರ್ಟ್ ಆಗುತ್ತೆ. ಮತ್ತೆ ಇದನ್ನ ಕೀಳ್ಬೇಕು. ಬೇರೆ ಸಮೇತ ಕೀಳಲಿಲ್ಲ ಅಂದ್ರೆ ಈರುಳ್ಳಿ ಇದೆಯಲ್ಲ, ಈರುಳ್ಳಿ ಬೆಳೆ ನಾಶ ಆಗೋಗುತ್ತೆ. ನೀವು ಈರುಳ್ಳಿ ಏನಾದ್ರು ಹಾಕಿದ್ರೆ ಔಷಧಿ ಸಿಗುತ್ತೆ, ಅದನ್ನ ಹಾಕಿ. ಔಷಧಿ ಏನಾದ್ರು ಪ್ರಯೋಗಿಸ್ಲಿಲ್ಲ ಅಂದ್ರೆ ಆಂಟಿ.
ಈ ಗಿಡನ ಕಿತ್ತು ಇದ್ರ ಬುಡಕ್ಕೆ ಹಾಕಿ ಇದು ಬೇರು ನೆಲಕ್ಕೆ ಟಚ್ ಆಗಬಾರ್ದು. ಪೈಪ್ ಇದ್ರೆ ಪೈಪಿನ ಮೇಲೆ ಇಡಿ. ಅವಾಗ ಇದು ಕೊಳತಾಗ ಇದ್ರ ಪೌಷ್ಟಿಕಾಂಶ ಎಲ್ಲ ಈ ಗಿಡಗಳಿಗೆ ಹೋಗುತ್ತೆ. ನೋಡಿ, ತುಂಬಾ ಕಳೆ ಇದೆ. ಇದು ಬಳ್ಳಿ ಅಂತ, ಇದು ಯಾವ ಬಳ್ಳಿ ಅಂತ ನನಗೆ ಗೊತ್ತಿಲ್ಲ.
ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಈ ಬಳ್ಳಿ ತುಂಬಾ ಬೇರುಗಳನ್ನ ಬಿಟ್ಕೊಂಡು ಹೋಗೋದ್ರಿಂದ ಅಡಿಕೆಗೆ ಬೆಳೆಯಕ್ಕೆ ಸಹಾಯ ಆಗಲ್ಲ, ಅಡಿಕೆ ಬೆಳೆಯೋದನ್ನ ನಿಲ್ಸುತ್ತೆ ಮತ್ತೆ ಅದ್ರ ಎಲ್ಲ ಪೌಷ್ಟಿಕಾಂಶನ ಇದು ಎಳ್ಕೊಳುತ್ತೆ. ನಾವು ಈ ಹೊಲದಲ್ಲಿ ಟೊಮೊಟೊ, ಈರುಳ್ಳಿ ಮತ್ತೆ ಬದನೆಕಾಯಿನ ಬೆಳೆದಿದ್ದೀವಿ.
ಹಾಂ,
ಶೇಂಗಾ, ಹೆಸರು ಕಾಳು ಅವನ್ನೆಲ್ಲ ಬೆಳೆದಿದ್ದೀವಿ. ಮುಂದೆ ಶೇಂಗಾ ಹಾಕಿದೀವಿ, ಇಲ್ಲೆಲ್ಲ ಸೈಡಿಗೆಲ್ಲ ಶೇಂಗಾ ಹಾಕಿದ್ವಿ. ಅದು ಮುಂದೆ ಇದು ಇಲ್ಲ ತರಿಸ್ತೀನಿ ಹೆಸರು ಕಾಳನ್ನ. ಹೆಸರು ಕಾಳು ಸುಮಾರು ಹೆಸರು ಕಾಳು ಹಾಕಿ 3 ತಿಂಗಳಾಗಿದೆ. ಆಲ್ರೆಡಿ ಬಿಡೋಕೆ ಸ್ಟಾರ್ಟ್ ಮಾಡಿದೆ. ಇದು ಫುಲ್ ಒಣಗಿದ ಮೇಲೆ ಇದನ್ನ ಕಿಡ್ಬೇಕಾಗುತ್ತೆ ಹೆಸರು ಕಾಳನ್ನ. ಹಸಿದಿದ್ರೆ ಬೇಕಾದ್ರೆ ಕಿತ್ಕೊಂಡ್ ತಿನ್ಬೋದು, ರುಚಿ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದು, ಪ್ರೋಟೀನು ವಿಟಮಿನ್ಸ್ ಎಲ್ಲ ಇರುತ್ತೆ. ನೀವು ಹಂಗೇನೋ ತಿನ್ಬೋದು, ಬೇಯಿಸ್ಕೊಂಡು ತಿನ್ಬೋದು. ಬೇಯಿಸ್ಕೊಂಡ್ ತಿಂದ್ರೆ ಅದ್ರಲ್ಲಿರೋ ಸ್ವಲ್ಪ ಸ್ವಲ್ಪ ಸಾಯ್ದಿರೋ ಬ್ಯಾಕ್ಟೀರಿಯಾನ ಸಾಯುತ್ತೆ. ಮತ್ತು ಮನುಷ್ಯನೊಳಗೆ ಡೈಜೆಸ್ಟ್ ಆಗದಿರೋಂಥ ಫುಡ್ ಕಂಟೆಂಟ್ಸ್ ಏನಿರುತ್ತಲ್ಲ ಅದು ಡೈಜೆಸ್ಟ್ ಆಗುತ್ತೆ.
ಓಕೆ.
ಚಪ್ಪಾಳೆ ಹೊಡಿರಿ.
ಶೇಂಗಾ, ಬದನೆಕಾಯಿನ ಬೆಳೆದಿದ್ದೀವಿ, ಟೊಮೊಟೊ, ಮೆಣಸಿನ್ಕಾಯಿ. ನಾವು ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ಬದನೆಕಾಯಿಯನ್ನ ಇದರಲ್ಲಿ ನರ್ಸರಿಲಿ ತಗೊಂಬಂದಿದ್ವಿ. ಇವು ಇನ್ನು ಸಣ್ಣಕ್ಕಿದ್ವು, ಈಗ ತುಂಬಾ ದೈತ್ಯವಾಗಿ ಬೆಳೆದಿದ್ವಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ ಇಲ್ಲಿ ಟೊಮೊಟೊ, ಅದು 100 ರೂಪಾಯಿ 90 ಬರ್ತಾವ ನೋಡಿ. ಹೊಡಿ 9, ಹೊಡಿ 90, ಹೊಡಿ 90.
ಹಲೋ ಹರ್ಷಿತ್ ಅವರೇ, ಏನು ಮಾಡ್ತಾ ಇದ್ದೀರಾ?
ನಾವು ನಮ್ದಕ್ಕೆ ಇಲ್ಲಿ ಜಟ್ಟು ಕೂರಿಸ್ತಾ ಇದ್ದೀವಿ.
ಬರುತ್ತಾ ನಿಮಗೆ?
ನಾನು ಈಗ ಕಲಿತದ
ಎಸ್, ಗುಡ್. ನೀವು ಯಾವಾಗಲೂ ಕೆಲಸ ಮಾಡ್ತೀರಾ ಈ ಥರ ಹೊಲದಲ್ಲಿ?
ಯಾವನಿಗೆ ಗೊತ್ತು, ಮೂಡ್ ಬಂದಾಗ
ಯಾವನಿಗೆ ಗೊತ್ತು, ಯಾವನಿಗೆ ಗೊತ್ತು?
ತಗೊಂಬಂದು ಸಾಕ್ಬೋದು. 100 ರೂಪಾಯಿಗೆ 90 ಗಿಡ ಬರ್ತವೆ. ಟ್ರೇ ಆಗೋದು ಮತ್ತೆ 10 ರೂಪಾಯಿ ಎಷ್ಟಾಗುತ್ತೆ. ಟ್ರೇ ಬೇಡ, ನೀವು ಬೆಳಗ್ಗೆ ಏನಾದರೂ ತಗೊಂಡು ಸಾಯಂಕಾಲ ಹಚ್ತೀರ, ನಾಳೆ ಹಚ್ತೀರಾ, ನಾಳೆಗೂ ಬರುತ್ತೆ. ಟೊಮೊಟೊ, ಬದನೆಕಾಯಿ, ಕಾಲಿಫ್ಲವರ್ ಸಿಗುತ್ತೆ, ಕ್ಯಾರೆಟು ಸಿಗುತ್ತೆ. ಕ್ಯಾರೆಟ್ ಬೀಜ, ಬದನೆಕಾಯಿ ಬೀಜ ಎಲ್ಲ
You serious?
ನರ್ಸರಿಯಲ್ಲಿ ತಗೊಂಬಂದು ಹಾಕಿದೀವಿ. ಆ ನರ್ಸರಿಲಿ ತುಂಬ ಜನ ಇದ್ದಾರೆ, ನಾವು ಮಾತಾಡ್ಸಿದ್ವಿ. ಮಾತಾಡಿಸಿ ತಗೊಂಬಂದು ಚೆನ್ನಾಗಿರೋ ಗಿಡ ಟ್ರೇನ ಹಾಕೊಳ್ತಾರೆ. ಒಂದಂದ್ರೆ ತುಂಬ ಹೋಗಿರ್ತವೆ, ಕೊಳತಾಗಿರ್ತವೆ. ಕೊಳತಾಗಿರೋ ತಗೊಂಬರ್ಬೇಡ್ರಿ, ಕೊಳತಾಗಿರೋ ತಗೊಂಬಂದ್ರೆ ಬೇರೆ ಕೊಳ ಸತ್ತೋಕ್ಕವೆ. ನಮ್ಮ ಅಪ್ಪಾಜಿಗೆ ಈ ರಿಂಗ್ ಸ್ಪಾನರ್ ಕೊಟ್ಟು ಬರಕ್ಕೆ ಹೋಗ್ತದೇನೆ.
ಹರ್ಷಿತ್, ಹಲೋ ಹರ್ಷಿತ್, ಏನ್ ಮಾಡ್ತಾ ಇದ್ದೀರಾ?
ನಾವು ಇಲ್ಲಿ ಜೆಟ್ಟನ್ನು ಕೂರಿಸ್ತಿದೀವಿ. ಜೆಟ್ಟನ್ನ ಕೂರಿಸ್ತಾ ಇದೀವಿ. ಇಲ್ಲಿ ಪೈಪ್ ನ ಇದ್ ಮಾಡ್ತೀವಿ. ಎಷ್ಟು ದಿನ ಇಲ್ಲಿ ಬಿಟ್ವಿ, ಒಂದ್ ವಾರ ಮತ್ತೆ ಇಲ್ಲಿ ಬಿಡ್ತೀವಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.